ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗ್ತಿದೆ, ಆಯ್ನ ಕಸ್ಟಮರ್ದು ರಶ್ ಐತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಫಸ್ಟ್ ಕೌಂಟರ್ ಇಲ್ಲಿ ಸಿಲ್ಕ್ ಡಿಪಾರ್ಟ್ಮೆಂಟ್ ಅಂಡ್ ಟೋಟಲ್ ನಿಮಗೆ ಡೈಲಿ ವೇರ್ ಐಟಮ್ ಮುಂಚೆ ನೋಡ್ತೀರಾ ಅಂದ್ರೆ ನಮ್ದು ಸಿಲ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲಿ ನಿಮಗೆ ಪಟ್ಟು ಪಟೋಲಾ, ಕಾಂಜೀವರಂ, ಬನಾರಸ್ silk, Chanderi silk total variety ಇದೀಗ ನಿಮಗೆ ಸಿಗುತ್ತೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ತ್ರೀ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ. ಈ ತರ ಫ್ರಾಕ್ ಟೈಪ್ ಅಲ್ಲಿ ದುಪ್ಪಟ್ಟ ನೋಡ್ತೀನಿ ಅಂದ್ರೆ ದುಪ್ಪಟ್ಟ ಟೋಟಲ್ ನಿಮಗೆ ವರ್ಕ್ ದುಪ್ಪಟ್ಟ ಅನ್ನೋದು ಬರ್ಬೋದು. ಈ ತರ ನಿಮಗೆ ಡಿಸೈನ್ ಅಂದ್ರೆ ಬುಟಿಕ್ ಟೇಸ್ಟ್ ಕಲೆಕ್ಷನ್ ಸಿಕ್ಕಿಬಿಡ್ತದೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet. ನಿಮಗೆ ಸ್ವಾಗತ ಕೇಸ್ಕೊಂತೀನಿ ಫ್ರೆಂಡ್ಸ್. ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ ನಿಮಗೆ kurti ಡಿಸೈನ್. ಅದಕ್ಕೆ ಮುಂಚೆ ಇಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗ್ತಿದೆ, ಆಯ್ನ ಕಸ್ಟಮರ್ದು ರಶ್ ಐತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಫಸ್ಟ್ ಕೌಂಟರ್ ಇಲ್ಲಿ ಸಿಲ್ಕ್ ಡಿಪಾರ್ಟ್ಮೆಂಟ್ ಅಂಡ್ ಟೋಟಲ್ ನಿಮಗೆ ಡೈಲಿ ವೇರ್ ಐಟಮ್ ಮುಂಚೆ ಪಾರ್ಟಿ ವೇರ್ ವರ್ಗು ವರ್ಕ್ saree ಟೋಟಲ್ ಅವೈಲೇಬಲ್ ಸಿಗ್ಬಿಡುತ್ತೆ. ಕೌಂಟರ್ ಅಲ್ಲಿ ನೋಡ್ತೀರಾ ಅಂದ್ರೆ ಕಸ್ಟಮರ್ ರಶ್ ಐತೆ. ಈ ಸೀಸನ್ ಅಲ್ಲಿ ನಿಮ್ಗೆ ಬಿ ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ಬೇಕಂದ್ರೆ ಇವಾಗ ನೀವು ಕಾಂಟ್ಯಾಕ್ಟ್ ಮಾಡಿ Aruna Textile Hub Surat Gujarat ಅಲ್ಲಿ. ಅಂಡ್ ನೆಕ್ಸ್ಟ್ ಕೌಂಟರ್ ಇದು ನೋಡ್ತೀರಾ ಅಂದ್ರೆ ನಮ್ದು ಸಿಲ್ಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲಿ ನಿಮಗೆ ಪಟ್ಟು ಪಟೋಲಾ, ಕಾಂಜೀವರಂ, ಬನಾರಸ್ silk, Chanderi silk total variety ಇದೀಗ ನಿಮಗೆ ಸಿಗುತ್ತೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಆಯ್ತು ಫ್ರೆಂಡ್ಸ್, ಇನ್ನೊಂದು ಇಲ್ಲಿ ನೋಡ್ತೀರಾ ಅಂದ್ರೆ ನಮ್ದು ಪಾರ್ಸಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನೆಕ್ಸ್ಟ್ ಕೌಂಟರ್ ಇದು ನೋಡ್ತೀರಾ ಅಂದ್ರೆ ನಮ್ದು ಡ್ರೆಸ್ ಮೆಟೀರಿಯಲ್ ಇದ್ದಾಗ ನಿಮಗೆ ಕಸ್ಟಮರ್ ಅನ್ನೋದು ರಶ್ ಕಾಣಿಸಿದ. ಅಂಡ್ ಇಲ್ಲಿ ನೋಡ್ತೀರಾ ಅಂದ್ರೆ ನಿಮಗೆ ಪಾರ್ಸಲ್ ಅನ್ನೋದು ಡಿಸ್ಪ್ಯಾಚ್ ಆಗ್ತದೆ, ಕಸ್ಟಮರ್ ಟೋಟಲ್ ಸೆಲೆಕ್ಷನ್ ಮಾಡುತ್ತಿದೆ. ಹೌದು ಫ್ರೆಂಡ್ಸ್, ಇಲ್ಲಿ ಡೈರೆಕ್ಟ್ ನೀವು ಆನ್ಲೈನ್ ತಗೊಂಡ್ರೆ ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ನಂಬರ್ಗೆ ಕಾಲ್ ಮಾಡಿ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ಇಲ್ಲಿ ನೋಡ್ತೀರಾ ಅಂದ್ರೆ ಪಾರ್ಸಲ್ ಅನ್ನೋದು ಡಿಸ್ಪ್ಯಾಚ್ ಆಗ್ತಿದೆ ಆಲ್ ಓವರ್ ಇಂಡಿಯಾ. ಅಂಡ್ ನಮ್ಮ ಬೆಂಗಳೂರು ಚಿಕ್ಕಪೇಟೆ ಅಲ್ಲಿ ಬೆಂಗಳೂರು ಟೋಟಲ್ ಅಂಡ್ ಕರ್ನಾಟಕದಲ್ಲಿ ಕಂಟಿನ್ಯೂ ಪಾರ್ಸಲ್ ಹೋಗ್ತಿದಾವ, ಸೌತ್ ಇಂಡಿಯನ್ ಅಲ್ಲಿ ವೆಸ್ಟ್ ಇಂಡಿಯಾ ಟೋಟಲ್. ಇಲ್ಲಿ ನೋಡ್ತೀನಿ ಅಂದ್ರೆ ಇಲ್ಲಿ ಬಿ ನಿಮಗೆ ಪಾರ್ಸಲ್ ಅನ್ನೋದು ಕಾಣಿಸ್ತದ. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಆಗ್ತದೆ ನೋಡ್ಬೋದು. ಆನ್ಲೈನ್ ಟೀಮಲ್ಲಿ ನೀವು ಕಾಲ್ ಮಾಡ್ತೀನಿ ಅಂದ್ರೆ ತುಂಬಾ ರೆಸ್ಪಾನ್ಸ್ ಆಗ್ತದೆ ನಿಮಗೆ. ಇಲ್ಲಿ ನೋಡ್ತೀನಿ ಅಂದ್ರೆ ತ್ರೀ ಪೀಸ್ ಸೆಟ್ ಅಲ್ಲಿ and kurti design, fancy design, daily wear item total available. ಅಲ್ಲಿ ಬಿ ನೋಡ್ತೀರಾ ಅಂದ್ರೆ ಕೌಂಟರ್ ಅಲ್ಲಿ ಈ ಕಸ್ಟಮರ್ದು ರಶ್ ಐತೆ. ಅಂಡ್ ಇಲ್ಲಿ ನಿಮಗೆ ಡಮ್ಮಿಯಲ್ಲಿ ಒಂದೊಂದು ಸ್ಯಾಂಪಲ್ ತೋರಿಸ್ತೀನಿ. ಈ ತರ unique unique design boutique taste collection ನಿಮಗೆ ಬೇಕಾದ್ರೆ ಟೋಟಲ್ ಅವೈಲೇಬಲ್ ಸಿಕ್ಬಿಡುತ್ತೆ. ತ್ರೀ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಈ ವಿಡಿಯೋಲಿ ನಾನು ಶೋ ಮಾಡ್ತೀನಿ. ಈ ತರ and festival collection, Ramzan collection ತಗೊಂಡ್ ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ವೀಕಲ್ಲಿ ನ್ಯೂ ಡಿಸೈನ್ಸ್ ನ್ಯೂ ಕಲೆಕ್ಷನ್ ಬರ್ತಾ ಇದಾವೆ. ಈ ತರ ನಿಮಗೆ ಕಲೆಕ್ಷನ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಅವ್ರು ವಾಟ್ಸಪ್ ಮಾಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ಅವೈಲೇಬಲ್ ಐತೆ. ಈ ತರ ನಿಮಗೆ ಸೂರತ್ gujrat ಇಂಡಿಯಾದ ಬಿಗ್ಗೆಸ್ಟ್ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಾನು ನಿಮಗೆ ಕಲೆಕ್ಷನ್ ಪ್ರೊವೈಡ್ ಮಾಡ್ತೀನಿ. ಫ್ರಾಕ್ ಟೈಪ್ ಅಲ್ಲಿ ಕಲೆಕ್ಷನ್ ನೋಡ್ತೀನಿ ನಾವು ತುಂಬಾ ನಿಮಗೆ ಪ್ಯೂರ್ ಕಾಟನ್ ಬೇಕಾದ್ರೆ ಜೈಪುರ್ಗೆ ಹೋಗ್ಬೇಕೆ ಯಾವ್ದು ನಿಮಗೆ ಅವಸರ ಇಲ್ಲ. ಯಾಕಂದ್ರೆ ಇಲ್ಲೇ ಡೈರೆಕ್ಟ್ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ರೇಟಲ್ಲೇ ಕಲೆಕ್ಷನ್ ಪ್ರೊವೈಡ್ ಮಾಡ್ತಿದ. Three piece starting rate only ನಮಗೆ ತ್ರೀ ಟ್ವೆಂಟಿ ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಹೌದು ಫ್ರೆಂಡ್ಸ್, ಈ ತರ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲೇ ಕೋಲೆ ಕಲೆಕ್ಷನ್ ಸಿಕ್ಕಿಬಿಡುತ್ತೆ. ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ ಫ್ರಾಕ್ ಟೈಪಲ್ಲಿ ದುಪ್ಪಟ್ಟ ನೋಡ್ತೀನಿ ಅಂದ್ರೆ ದುಪ್ಪಟ್ಟ ಟೋಟಲ್ ನಿಮಗೆ ವರ್ಕ್ ದುಪ್ಪಟ್ಟ ಅನ್ನೋದು ಬರ್ಬೋದು. ಕಲೆಕ್ಷನ್ ನೋಡ್ತೀನಿ ಅಂದ್ರೆ ಈ ತರ ನಿಮಗೆ five thousand ten thousand plus sample available ಐತೆ. ಒಂದು ವಿಡಿಯೋಲಿ ನಾನು ಎಲ್ಲ ಸ್ಯಾಂಪಲ್ ನಿಮಗೆ ಶೋ ಮಾಡ್ತಿಲ್ಲ. ಈ ತರ ಕಲೆಕ್ಷನ್ ನೋಡ್ತೀರಾ ಅಂದ್ರೆ ನೆಕ್ಸ್ಟ್ ಕಲೆಕ್ಷನ್ ವಾವ್, ಈ ತರ ನಿಮಗೆ ಜಿಮಿಚು ಫ್ಯಾಬ್ರಿಕ್ ಅಲ್ಲಿ ಪಾರ್ಟಿ ವೇರ್ ಐಟಮ್ಸ್ ಈ ತರ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಕಲೆಕ್ಷನ್ ಬೇಕಾದ್ರೆ ಅದು ಬೇ ಅವೈಲೇಬಲ್ ಐತೆ. ಫ್ರೆಂಡ್ಸ್, ನಮ್ದಲ್ಲಿ ಈ ತರ ನಿಮಗೆ ತ್ರೀ ಪೀಸ್ ಕಲೆಕ್ಷನ್ ಅಲ್ಲಿ ಟೋಟಲ್ ನಿಮಗೆ single kurti, two piece, three piece fancy fancy collection ಅಲ್ಲಿ ಈ ತರ ನಿಮಗೆ ಡಿಸೈನ್ ಅಂದ್ರೆ ಬುಟಿಕ್ ಟೇಸ್ಟ್ ಕಲೆಕ್ಷನ್ ಸಿಕ್ಕಿಬಿಡ್ತದೆ. ಕಸ್ಟಮರ್ ಬರ್ತಿದಾರ, ನೀವು ಸೂರತ್ gujrat ಗೆ ಬರ್ತೀರಾ ಅಂದ್ರೆ ಒಂದು ಬಾರ್ ಲೈವ್ ಅಲ್ಲಿ ವಿಸಿಟ್ ಮಾಡಿ. ಈ ತರ ಕಸ್ಟಮರ್ ಫುಲ್ ರಸ್ ಐತೆ. ಯಾಕೆ ಇಷ್ಟು ಕಸ್ಟಮರ್ ಇಲ್ಲಿ ರಸ್ ಐತೆ ಫ್ರೆಂಡ್ಸ್? ನಾನು ಕೇಳ್ತೀನಿ, ಇಲ್ಲಿ ನಿಮಗೆ ಕ್ವಾಲಿಟಿ, ರೇಟ್ ಅಂಡ್ ಕಟ್ ಇದು ಮೂರು ನಿಮಗೆ ಕೊಡೋದು Aruna textile Surat the biggest wholesale manufacturing rate ಇದೆ. ಇಲ್ಲಿ ಡೈರೆಕ್ಟ್ ನಿಮಗೆ ಒಂದು ಬಾರಿ ಪರ್ಚೇಸ್ ಮಾಡ್ತೇವೆ. ಮಿನಿಮಮ್ ಆರ್ಡರ್ ಕಮ್ಮಲ್ಲಿ ಕಮ್ಮಲ್ಲಿ twenty five order minimum order ಕೊಡ್ಬೋದು. ಅಂಡ್ ಈ ತರ್ಟಿ ತೌಸಂಡ್ ಹೊಸ ಬಿಸ್ನೆಸ್ ಅನ್ನೋದು ಸ್ಟಾರ್ಟ್ ಮಾಡೋದು, ಅದು ಫುಲ್ ಗೈಡ್ ಅನ್ನೋದು ಫುಲ್ ಸಪೋರ್ಟ್ ನಮ್ಮದೇ ಇರ್ತದೆ. ಅಂಡ್ ಡೈರೆಕ್ಟ್ ಇಲ್ಲಿ ನಿಮಗೆ ಸೂರತ್ gujrat ಗೆ ಒಂದು ಬಾರಿ ಬಾರಿ ಈ ತರ ಲೈವ್ ಅಲ್ಲಿ ವಿಸಿಟ್ ಮಾಡಿ ನಿಮಗೆ ಅರ್ಧ ಆಗ್ತದ ಯಾವ ತರ ಕಲೆಕ್ಷನ್ ಅವೆ, ಯಾವ ತರ ಯೂನಿಕ್ ಪ್ಯಾಟರ್ನ್ ಅವೆ, ಅದು ಎಲ್ಲ ಟೋಟಲ್ ನಾನು ನಿಮಗೆ ಕಾಣಿಸ್ತೀನಿ. ಈ ತರ ನೋಡಿ ವೆರೈಟಿ ಪ್ಯೂರ್ ಮಸ್ಲಿನ್ ಫ್ಯಾಬ್ರಿಕ್ ಅಲ್ಲಿ ತುಂಬ ಫ್ಯಾಬ್ರಿಕ್ ಅದೇ ಆಲ್ ವೆರೈಟಿ. ಇನ್ನೇನು ಫ್ರೆಂಡ್ಸ್, ಇದು ಟೋಟಲ್ ನಾನು ವಿಡಿಯೋನು ಇನ್ನೂ ನಿಮಗೆ ಡೀಟೇಲ್ ಬೇಕಾದ್ರೆ ಸ್ಕ್ರೀನಲ್ಲಿ ಕೊಡ್ತೀನಿ, ನಂಬರ್ಗೆ ಕಾಲ್ ಮಾಡಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರ.